ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ತಮಗೆ ತರ್ತಾ ಇದ್ದೀನಿ. ಕೇವಲ ಪ್ರಶ್ನೋತ್ತರಗಳಲ್ಲ, ವಿವರಣೆ ಸಮೇತ ಸಾಕಷ್ಟು ಮಾಹಿತಿ ಭಂಡಾರವನ್ನು ತರ್ತಾ ಇದ್ದೀನಿ. ಒಂದು ಸಣ್ಣ ಪ್ರಯತ್ನ. ಇದಕ್ಕೆ ಬೇಕಾಗಿರೋದು ತಮ್ಮೆಲ್ಲರ ಒಂದು ಲೈಕ್ ಹಾಗೆ ಒಂದು ಶೇರ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿಲ್ಲ ಅಂತಂದರೆ ಮಾಡಿದರೆ ಮತ್ತೊಂದು ಟೈಮ್ ಕ್ಲಿಕ್ ಮಾಡಿಬಿಡಿ. ಈಗ ನ್ಯಾಷನಲ್ ಪಂಚಾಯತ್ ಅಂತ ಒಂದು ಸಂಸತ್ತನ್ನು ಕರಿತಾ ಇದ್ದರು. ಯಾವ ದೇಶದ ಸಂಸತ್ತನ್ನು ನ್ಯಾಷನಲ್ ಪಂಚಾಯತ್ ಅಂತ ಕರಿತಾ ಇದ್ದರು? ಇಲ್ಲಿ ಭೂತಾನ್, ಮಲೇಷ್ಯಾ, ಮಾಲ್ಡೀವ್ಸ್ ಮತ್ತು ನೇಪಾಳ ಇದೆ. ಆದರೆ ಸರಿಯಾದ ಉತ್ತರ ಯಾವುದು ಅಂತಂದರೆ ನೇಪಾಳದ ಸಂಸತ್ತನ್ನು ಏನಂತ ಕರಿತಾ ಇದ್ರು ಅಂದರೆ ನ್ಯಾಷನಲ್ ಪಂಚಾಯತ್ ಅಂತ ಕರಿತಾ ಇದ್ರು. ಹಾಗಾದರೆ ಇದರ ಮೇಲೆ ಇನ್ನೂ ಯಾವುದಾದ್ರು ಪ್ರಶ್ನೆ ಬಂದರೂ ಕೂಡ ತಾವು ಉತ್ತರ ಹೇಳುವ ಸ್ಥಿತಿಯಲ್ಲಿರಬೇಕು. ಹಾಗಾಗಿ 1962ರಲ್ಲಿ ಈ ಸಂಸತ್ತು ಪಂಚಾಯತನ್ನು, ನ್ಯಾಷನಲ್ ಪಂಚಾಯತನ್ನು ಅಲ್ಲಿಯ ರಾಜ ಸ್ಥಾಪನೆ ಮಾಡ್ತಾನೆ. ಯಾಕಂತಂದರೆ ಅಲ್ಲಿ ದಂಗೆ ಹೇಳ್ತಾರೆ ಜನ, ಪಾರ್ಟಿಗಳು ಬೇಕು ಅನ್ನೋಕ್ಕೋಸ್ಕರ. ಪಾರ್ಟಿ ಇಲ್ಲದಂಥ ಒಂದು ವ್ಯವಸ್ಥೆ ತರುವಂಥ ವ್ಯವಸ್ಥೆಯನ್ನು ನೇಪಾಳನ ಪಂಚಾಯತ್ ಮಾಡುತ್ತೆ. ಇದು 1990ರವರೆಗೆ ಜೀವಂತ ಇರುತ್ತೆ. ಆ ನಂತರ ಇದಕ್ಕೆ ಮುಕ್ತಿಯನ್ನು ಹಾಡಲಾಗುತ್ತೆ. ಒಂದು ಹೊಸ ಸರ್ಕಾರ ಏನಾಗುತ್ತೆ, 1989ರಲ್ಲಿ ಹೊಸ ಸರ್ಕಾರ ಕೂಡ ನಿರ್ಮಾಣ ಆಗುತ್ತೆ. ಅದು ನಿಲ್ಲೋದಿಲ್ಲ. ಇದ್ರ ಹಿಂದೆ ಸಾಕಷ್ಟು ಈ ಇತಿಹಾಸ ಇದೆ, ಅದನ್ನು ಇನ್ನೊಂದು ದಿನ ಕೆತ್ಕೊಳ್ಳೋಣಂತೆ. ಹಾಗೆ ನೋಬೆಲ್ ಪ್ರಶಸ್ತಿ ಬಗ್ಗೆ ಹೇಳ್ತೀನಿ. ಇದು ಪ್ರಶ್ನೆ ಒಂದಲ್ಲ ಒಂದು ಪ್ರಶ್ನೆ ಇರುತ್ತೆ. ಹಾಗೆ ನೋಬೆಲ್ ಪ್ರಶಸ್ತಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳ್ತೀನಿ. ತಯಾರಿದ್ದೀರಲ್ಲ, ಕೊನೆಯವರೆಗೂ ವಿಡಿಯೋ ನೋಡಿ, 4 ನಿಮಿಷ ನೋಡಿ. ನಿಮ್ಮ ಚಾನಲಲ್ಲಿ ಮಾಹಿತಿ ನಮ್ಗೆ ಸಿಗಲಿಲ್ಲ ಸರ್ ಅಂತ ನೊಂದ್ಕೋಬೇಡಿ, ಪ್ರಶ್ನೆಗಳು ರಿಪೀಟ್ ಆಗುತ್ತೆ. ಹಾಗಾಗಿ ಕೊನೆಯವರೆಗೂ ವಿಡಿಯೋ ನಾನು ನೋಡ್ತೀರಿ ಅಂದ್ಕೊಂಡಿದ್ದೀನಿ. 4 ನಿಮಿಷ ನೋಡಿದ ತಕ್ಷಣ ಯಾವುದು ಬಗೆಹರಿಯೋದಿಲ್ಲ. SDA, FDA ಹಾಗೆಯೇ 6 to 8 teachers, ಹೀಗೆ 10 ಹಲವು ಪ್ರಶ್ನೆಗಳಿಗೆ, 10 ಹಲವು ಎಕ್ಸಾಮ್ಗಳಿಗೆ ಅನುಕೂಲವಾಗಲಿದೆ. ಈಗ ನೋಬೆಲ್ ಪ್ರಶಸ್ತಿಯನ್ನು ಯಾವಾಗ ಮಾಡ್ತಾರೆ ಅಂದರೆ ಡಿಸೆಂಬರ್ 10 ಮಾಡ್ತಾರೆ. ಹಾಗಾದರೆ ನೋಬೆಲ್ ಪ್ರಶಸ್ತಿ ಸ್ಥಾಪಕರು ಯಾರು? ರೈಟ್, ಆಲ್ಫ್ರೆಡ್ ನೋಬೆಲ್ ಅವರು ನೋಬೆಲ್ ಪ್ರಶಸ್ತಿಯನ್ನು ಸ್ಥಾಪಕರು. ಯಾವಾಗ ಈ ಸ್ಥಾಪನೆ ಮಾಡಿದರು ಅಂತಂದರೆ 1901ರಲ್ಲಿ ಸ್ಥಾಪನೆ ಆಯಿತು. ಹಾಗಾದರೆ ಇದರ ಹಿಂದಿನ ಉದ್ದೇಶ ಅಂದರೆ ಯಾರು? ಈ ಆಲ್ಫ್ರೆಡ್ ನೋಬೆಲ್ ಯಾರು ಅಂದರೆ ಇವರು ಡೈನಮೈಟ್ ಕಂಡುಹಿಡಿದಂಥ ವಿಜ್ಞಾನಿ. ಡೈನಮೈಟ್ ಇದು ಏನಾಯಿತು, ಎರಡನೇ ಮಹಾಯುದ್ಧದಲ್ಲಿ ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸಿತು, ಲಕ್ಷಾಂತರ ಜನಗಳ ಸಾವಿಗೆ ಕಾರಣ ಆಯಿತು. ಹಾಗೆಯೇ ಈ ವ್ಯಕ್ತಿ ಆಲ್ಫ್ರೆಡ್ ನೋಬೆಲ್ ಅತ್ಯಂತ ಶ್ರೀಮಂತ ಆದ. ಆದರೆ ಇವನ ಮನಸ್ಸಲ್ಲಿ ಎಲ್ಲೋ ಒಂದು ಅಳುಕಿತ್ತು. ಹಾಗೆ ಅವನು ಪಶ್ಚಾತ್ತಾಪ ಆಗಿ ತನ್ನ ಆಸ್ತಿಯಲ್ಲಿ 94% ವಿಲ್ ಬರೆದಿಟ್ಟ 1895ರಲ್ಲಿ. ಏನಂತ ಅಂತಂದರೆ ಇದನ್ನು ಒಂದು ಒಳ್ಳೆಯ ಕಾರ್ಯಗಳಿಗೆ ವಿನಿಯೋಗಿಸಬೇಕು ಅಂತ ಡಿಸೈಡ್ ಮಾಡ್ದ. ಯಾರು? ಆಲ್ಫ್ರೆಡ್ ನೋಬೆಲ್. ಅವನ ವಿಲ್ಲಿನ ಪ್ರಕಾರ 1901ರಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ, ಡಿಸೆಂಬರ್ 10. ಹಾಗಾದರೆ ಸಾರಿ, ಈ ಪ್ರಶಸ್ತಿ ಏನಿದೆ ಇವರಿಗೆ ಭಾರತದಲ್ಲಿ ಯಾರ್ಯಾರು ಸಿಕ್ಕಿದೆ? ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಸಿಕ್ಕಿದೆ ಸಾಹಿತ್ಯ ಕ್ಷೇತ್ರಕ್ಕೆ 1913ರಲ್ಲಿ ಅವರ ಗೀತಾಂಜಲಿ ಪುಸ್ತಕಕ್ಕೆ, ಅವರ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡಿದಂಥ ಕೊಡುಗೆ ಹಾಗೆ ಗೀತಾಂಜಲಿ ಪುಸ್ತಕಕ್ಕೆ. ನಮ್ಮ ಚಾನಲ್ನ ಒಂದು ಫೌಂಡರ್ ಅಂತಲೇ ಹೇಳ್ಬೋದು, ಅಥವಾ ಅವರ ಇನ್ಸ್ಪಿರೇಷನಿಂದ ನಾವು ನಮ್ಮ ಚಾನಲ್ನ ಸರ್ CV Raman channel ಅಥವಾ Raman Tutorials ಅಂತ ಕರಿತೀವಿ. ಹಾಗಾಗಿ ಇವರಿಗೆ ಭೌತಶಾಸ್ತ್ರದಲ್ಲಿ 1930ರಲ್ಲಿ ಸಿಕ್ತು, ಸ್ಕೆಟರಿಂಗ್ ಆಫ್ ಲೈಟ್ ರಾಮನ್ ಎಫೆಕ್ಟಿಗೋಸ್ಕರ ಸಿಕ್ತು. ಹಾಗೆ ಡಾಕ್ಟರ್ ಹರ್ಬಿಂದ್ ಖುರಾನಾ ಅವರಿಗೆ ವೈದ್ಯಶಾಸ್ತ್ರದಲ್ಲಿ 1968ರಲ್ಲಿ ಸಿಕ್ತು. ಮದರ್ ತೆರೆಸಾ ಅವರಿಗೆ 1979ರಲ್ಲಿ ಸಿಕ್ತು. ಯಾಕೆ ಇವರಿಗೆ ಸಿಕ್ತು ಅಂದರೆ ಶಾಂತಿ ಪ್ರಶಸ್ತಿ ಅಂತ. ಅವರು ಕುಷ್ಠರೋಗಿಗಳು ಹಾಗೆ ಅನಾಥರಿಗೆ ತಾವು ನೀಡಿದಂಥ ಸೇವೆಗಾಗಿ ಅವರಿಗೆ ಸಿಕ್ತು. ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಅವರಿಗೆ ಭೌತಶಾಸ್ತ್ರ ವಿಭಾಗದಲ್ಲಿ 1983ರಲ್ಲಿ ಸಿಕ್ತು. ಹಾಗೆ ಅಮರ್ತ್ಯ ಸೇನ್ ಅವರಿಗೆ ನಾನು SLCಯನ್ನು ಓದ್ತಾ ಇದ್ದೆ 1999ರಲ್ಲಿ ಅಂತ ಅನಿಸುತ್ತೆ. ಅರ್ಥಶಾಸ್ತ್ರದಲ್ಲಿ ನನಗೆ ಆಗ ನನಗಲ್ಲ ಸಾರಿ, ಅಮರ್ತ್ಯ ಸೇನ್ ಅವರಿಗೆ ಪ್ರಶಸ್ತಿ ಸಿಕ್ತು. ನಾನು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗಿದ್ದೆ, anyway sorry for that. Amartya Sen ಅವರಿಗೆ ಅರ್ಥಶಾಸ್ತ್ರದಲ್ಲಿ 1998ರಲ್ಲಿ ಸಿಕ್ತು. ಡಾಕ್ಟರ್ ರಾಜೇಂದ್ರ ಪಚೌರಿ ಅವರಿಗೆ ಪರಿಸರ ಸಂರಕ್ಷಣೆಗಾಗಿ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ 2007ರಲ್ಲಿ. ವೆಂಕಟರಾಮನ್ ರಾಮಕೃಷ್ಣನ್ ಇವರಿಗೆ ರಸಾಯನಶಾಸ್ತ್ರದಲ್ಲಿ 2009ರಲ್ಲಿ. ಹಾಗೆ ಕೈಲಾಸ ಸತ್ಯಾರ್ಥಿ ಹಾಗೆ ಮನಿಲಾ ಅಂತ ಪಾಕಿಸ್ತಾನಿ ಮಹಿಳಾ ಹೋರಾಟಗಾರ್ತಿ ಅವರಿಗೆ ಸಿಕ್ಕಿದೆ ಶಾಂತಿ ಪ್ರಶಸ್ತಿ. ಇವರು ಇಬ್ಬರು ಕೂಡಿ ಆ ಪ್ರಶಸ್ತಿನ ಹಂಚಿಕೊಂಡ್ರು 2014ರಲ್ಲಿ. ಹಾಗಾದರೆ ಪ್ರಥಮ ಪ್ರಶಸ್ತಿಯನ್ನು ಪಡೆದವರು ಯಾರು ನೊಬೆಲ್ ಪ್ರಶಸ್ತಿ ವಿಜೇತರು ಅಂತಂದರೆ ರಾಂಟಿಜನ್ ಅವರು ಫಿಸಿಕ್ಸ್ ವಿಭಾಗದಲ್ಲಿ, ಜೋಕೋಬಸ್ ಅವರು, ಹಾಗೆ ಹೆನ್ರಿಕಸ್ ವ್ಯಾನ್ ಅವರು ಕೆಮಿಸ್ಟ್ರಿ ವಿಭಾಗದಲ್ಲಿ, ಫಿಸಿಯಾಲಜಿ ಅಥವಾ ಮೆಡಿಸಿನಲ್ಲಿ ಎಮಿಲಿ ಅಡೋಲಫ್ ಹಾಗೆ ಬೆಹರಿಂಗ್ ಅವರು, ಹಾಗೆ ಲಿಟ್ರೇಚರಲ್ಲಿ ಸುಲ್ಲಿ ಹಾಗೆ ಪ್ರುದ್ಯೋಮ್ ಇವರಿಗೆ ಸಿಕ್ಕಿದೆ. ಹೆನ್ರಿ ಡುನಾಂಟ್ ಅವರಿಗೆ ಪೀಸ್ ಪ್ರಶಸ್ತಿ, ಹಾಗೆ ಫೆಡ್ರಿಕ್ ಪಾಸಿ ಅವರಿಗೆ ಸಿಕ್ಕಿದೆ. ಇವು ಪ್ರಥಮ ಪ್ರಶಸ್ತಿ ಪಡೆದಂಥ ವಿಚಾರಗಳು. ಇದನ್ನು ಕೂಡ ತಾವು ಇಂಪಾರ್ಟೆಂಟಾಗಿ ನೋಟ್ ಮಾಡ್ಕೊಂಡು ನೆನಪಲ್ಲಿ ಇಟ್ಕೋಬೇಕು. ಇನ್ನು ಸಾಕಷ್ಟಿದೆ ಸ್ಪೆಷಲ್ಗಳು, ಅವುಗಳನ್ನು ನಾನು ಈಗ ಹೇಳ್ತೀನಿ. ಈ ರಾಜಾಜಿ ಹುಲಿ ಅಭಯಾರಣ್ಯ ತಮಗೆ ನೆನಪಿದೆ ಅಂದ್ಕೊಂಡಿದ್ದೀನಿ. ಇದು ಎಲ್ಲಿದೆ ಅನ್ನೋದು ತಮಗೆ ಗೊತ್ತಿದೆ. ಇದು ಉತ್ತರಾಖಂಡದಲ್ಲಿ ಇದೆ, ನಾನೇ ಮಾರ್ಕ್ ಮಾಡಿಬಿಟ್ಟಿದ್ದೀನಿ. ಹಾಗಾದರೆ ಇದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ನಾನು ನೀಡ್ತೀನಿ. ಈ ರಾಜಾಜಿ ಹುಲಿ ಏನಿದೆಯಲ್ಲ ಇದು ಸ್ನೇಹಿತರೆ, ಇದು ಉತ್ತರಾಖಂಡದಲ್ಲಿದೆ, ರೈಟ್? ಉತ್ತರಾಖಂಡದಲ್ಲಿ ಯಾರ ಜ್ಞಾಪಕಾರ್ಥ ಮಾಡಲಾಗಿದೆ ತಮಗೆ ನೆನಪಿರ್ಬೋದು. ಸಿ ರಾಜಗೋಪಾಲಾಚಾರಿ ಫ್ರೀಡಮ್ ಫೈಟರ್ ಒಬ್ಬರಿದ್ದರು. ಹಾಗೆಯೇ ಅವರು first governor general of India ಏನಿದ್ರಲ್ಲ ಅವರು.
First general governor of India ಭಾರತದವರು ಸಿ ರಾಜಗೋಪಾಲಾಚಾರ್ಯವರ ಜ್ಞಾಪಕಾರ್ಥವಾಗಿ ಈ ರಾಜಾಜಿ ಹುಲಿ ಅಭಯಾರಣ್ಯ ಇದೆ. ಈಗ ಅದು ಮರ್ಜಾಗಿದೆ. ಅಲ್ಲಿ ಮೋತಿಚೂರ್ ಮತ್ತು ಚಿಲ್ಲಾ ಅಂತ ಎರಡು ಸಣ್ಣ ಅಭಯಾರಣ್ಯಗಳ ಜೊತೆ ಅದು ಮರ್ಜಾಗಿದೆ. ಅದು ಬೇರೆ ಕತೆ, ನಂತರ ನೋಡೋಣ. ನಿರ್ಮಲ ಹೃದಯ ಏನಿದೆ, ಈ ಸಂಸ್ಥೆ ಎಲ್ಲಿದೆ, ಏನಿದು ನಿರ್ಮಲ ಹೃದಯ ಸಂಸ್ಥೆ ಅಂತಂದರೆ ಇದು 1995ರಲ್ಲಿ ಸ್ಥಾಪನೆ ಆಯಿತು. ಇದು ಸಾಕಷ್ಟು ಕೆಲಸ ನಿರ್ವಹಿಸ್ತಾ ಇದೆ ಮಕ್ಕಳಿಗೋಸ್ಕರ. ಹಾಗಾಗಿ ಇದನ್ನು ಆಕೃತಿ ಪ್ರಸಾದ್ ಗುರು ಅನ್ನೋರು ಇದನ್ನು ಆರಂಭಿಸಿದರು. ಇದು ಏನು ಮಾಡ್ತಾ ಇದೆ ಅಂತಂದರೆ ಸಾಕಷ್ಟು ಜನಕ್ಕೆ ವಸತಿ ಇವುಗಳನ್ನು ನೀಡ್ತಾ ಇದೆ. ಇದು ಕೋಲ್ಕತ್ತಾದಲ್ಲಿ ಇದೆ. ಈ ಪ್ರಶ್ನೆ ಕೋಲ್ಕತ್ತಾದಲ್ಲಿ ಇದೆ. ಹಾಗೆಯೇ ಯೋಜನಾ ಆಯೋಗದ ಪ್ರಥಮ ಉಪಾಧ್ಯಕ್ಷರು ಯಾರು? ನೋಡು, ಪ್ರಥಮಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಹಾಗಾದರೆ ಪ್ಲಾನಿಂಗ್ ಕಮಿಷನ್ ಏನಿದೆ, ಈ ಪ್ಲಾನಿಂಗ್ ಕಮಿಷನ್ ಯಾವಾಗಾಯಿತು ಅನ್ನುವಂಥ ಒಂದು ಸಣ್ಣ ಮಾಹಿತಿಯನ್ನು ಹೇಳ್ತೀನಿ. ಇದು 1950 ಮಾರ್ಚ್ 15ರಂದು ಆರಂಭ ಆಯಿತು. ಅಂದರೆ ಇದನ್ನು ಆವಾಗಿಂದ ಆರಂಭಿಸಲಾಯಿತು ಯೋಜನಾ ಆಯೋಗ. ನಮ್ಮಲ್ಲಿ ಯೋಜನೆಗಳು ಸರಿಯಾಗಿ ಸುಗಮವಾಗಿ ನಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆವಾಗ ಪಂಡಿತ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ, ಪ್ರಧಾನಿಗಳು ಅವರ ಅಧ್ಯಕ್ಷರಾಗಿರ್ತಾರೆ ಯಾವಾಗಲೂ, ಅವರು ಪ್ರಥಮ ಅಧ್ಯಕ್ಷರು. ಹಾಗೆಯೇ ಅವರ ಅಧ್ಯಕ್ಷತೆಯಲ್ಲಿ ಏನಾಯಿತು ಅಂದರೆ ಈ ಪ್ಲಾನಿಂಗ್ ಕಮಿಷನ್ ಆರಂಭವಾಯಿತು. ಆಗ ಗುಲ್ಜರಿಲಾಲ್ ನಂದಾ ಅವರು ಏನಿದ್ದಾರೆ, ಅವರು ಏನು ಮಾಡಿದ್ದಾರೆ ಅಂತಂದರೆ ಅದರ ಪ್ರಥಮ ಉಪಾಧ್ಯಕ್ಷರು. ನಾನು ಎರಡೂ ಅಂಡರ್ಲೈನ್ ಮಾಡಿದ್ದೀನಿ ಅಂತ ಭಾಳ ಜನ ಕನ್ಫ್ಯೂಷನ್ ಆಗ್ತಾರೆ. ಇವರು ಪ್ರಥಮ ಅಧ್ಯಕ್ಷರು, ಯಾಕಂದರೆ ನನ್ನ ಮಾತನ್ನು ಕೇಳಲ್ಲ ಅವರು, ಪಾಪ ಹೇಳಿದ್ದನ್ನು ಓದಿದ್ದನ್ನು ಓದ್ತಾರೆ ಅವರು ಪಾಪ. ಹಾಗಾಗಿ ಅವರು ಕನ್ಫ್ಯೂಷನ್ ಹೋಗ್ತಾರೆ. ಇವರು ಅಧ್ಯಕ್ಷರಿದ್ದಾರೆ, ಇವರು ಉಪಾಧ್ಯಕ್ಷರು, ಪ್ರಥಮ ಉಪಾಧ್ಯಕ್ಷರು ಗುಲ್ಜರಿಲಾಲ್ ನಂದಾ ಅವರು. ಇದು 1950ರಲ್ಲಿ ಸ್ಥಾಪನೆ ಆಯಿತು ಮಾರ್ಚ್ 15ರಂದು. ಈ ಡೇಟು ಕೂಡ ತಾವು ನೆನಪಿಡಬೇಕು. ಹಾಗೆಯೇ ಏನಿದೆ ಈ ಆಯೋಗದ ಉಪಾಧ್ಯಕ್ಷರ ಕಾರ್ಯನಿರ್ವಹಣೆ ಏನಿದೆ ಅಂದರೆ ಪೂರ್ಣಾವಧಿಯಲ್ಲಿ ಮುಖ್ಯಸ್ಥರಾಗಿರ್ತಾರೆ. ಪ್ರಧಾನಮಂತ್ರಿಯವರ ಅವರು ನಾಮಾವಸ್ಥೆಯಲ್ಲಿರ್ತಾರೆ, ಇವರು ಪೂರ್ಣಾವಧಿಯಲ್ಲಿ ಮುಖ್ಯಸ್ಥರಾಗಿರ್ತಾರೆ. ಇವರು ಕ್ಯಾಬಿನೆಟ್ ದರ್ಜೆಯ ಹುದ್ದೆ ಇವ್ರದ್ದಾಗಿರುತ್ತೆ ಮತ್ತು ಕ್ಯಾಬಿನೆಟ್ ಸಚಿವರು ಪಡೆಯುವ ಎಲ್ಲ ಸವಲತ್ತುಗಳನ್ನು ಇವರು ಪಡೀತಾರೆ. ಆದರೆ ಕ್ಯಾಬಿನೆಟ್ಗಳ ಸಭೆಗಳಿಗೆ ಇವರು ಭಾಗವಹಿಸೋದಿಲ್ಲ, ಮತ ಹಾಕೋಕೆ ಇವರಿಗೆ ಚಾನ್ಸ್ ಇಲ್ಲ. ಹಾಗೆ ಯೋಜನಾ ಆಯೋಗದ ಉಪಾಧ್ಯಕ್ಷರು ಏನು ಮಾಡ್ತಾರೆ, ಪಂಚವಾರ್ಷಿಕ ಯೋಜನೆಗಳನ್ನು ಕರಡು ಪ್ರತಿಯನ್ನು ತಯಾರಿಸ್ತಾರೆ, ಸಚಿವ ಸಂಪುಟಕ್ಕೆ ನೀಡ್ತಾರೆ. ಹೀಗಿದೆಯಾ ಸಾರ್ ಇದು ಅಂತಂದರೆ ಇಲ್ಲ. ಏನಾಯಿತು ಅಂತ ಹೇಳ್ತೀನಿ. 1950 ಮಾರ್ಚ್ 15 ಅಂತ ಈಗಾಗಲೇ ಹೇಳಿದ್ದೀನಿ. ಪ್ರಥಮ ಅಧ್ಯಕ್ಷರು ಜವಾಹರ್ಲಾಲ್ ನೆಹರು ಅಂತಲೂ ಕೂಡ ಹೇಳಿದ್ದೀನಿ. ಈ ನಮ್ಮ ನರೇಂದ್ರ ಮೋದಿಯವರು ಅವ್ರೇನು ಮಾಡಿದರು, National Institute for Transforming India ಅಂತ ನೀತಿ ಆಯೋಗ ಅಂತ ಮಾಡಿದರು. ಅದಕ್ಕೆ ಮರುನಾಮಕರಣ ಮಾಡಿ ಬೇರೆ ಬೇರೆ ವಿಚಾರಧಾರೆಗಳನ್ನು ತಂದರು. ಇರಲಿ. ಮೊದಲ ಉಪಾಧ್ಯಕ್ಷರು ಗುಲ್ಜಾರಿಲಾಲ್ ನಂದಾ. ಕೊನೆಯವರು ಯಾರು ಅಂತ ನಿಮಗೆ ಕೇಳ್ಬೋದು ಪ್ರಶ್ನೆ, ಮಾಂಟಿಂಗ್ ಸಿಂಗ್ ಅಹ್ಲುವಾಲಿಯಾ ಅವರು ಕೊನೆಯ ಉಪಾಧ್ಯಕ್ಷರು, ನೆನಪಲ್ಲಿ ಇರಲಿ.
ಹಾಗೆ ಲೋಕಸಭೆಯ ಪ್ರಥಮ ಉಪಸಭಾಪತಿ ಯಾರು ಅಂತ ಇಲ್ಲಿ ಪ್ರಶ್ನೆ ಇದೆ. Very very important question. G V. Malvankar ಏನಿದಾರಲ್ಲ, ಇವರು ಪ್ರಥಮ ಉಪಸಭಾಪತಿ ಲೋಕಸಭೆಗೆ. ನೆನಪಿಡಿ, ರಾಜ್ಯಸಭೆಗೆ ಉಪಸಭಾಪತಿ ಇರ್ತಾರೆ, ಇದು ಲೋಕಸಭೆ ಪ್ರಶ್ನೆ. ಹಾಗೆ ಪ್ರಥಮ ಸಭಾಪತಿ ಜಿ.ವಿ. ಮಾಳವಂಕರ್ ಅಂತ ಗೊತ್ತಾಯಿತು. ಕನ್ನಡಿಗ ಯಾರು ಸಭಾಪತಿ ಅಂದರೆ ಕೆ.ಎಸ್. ಹೆಗಡೆ ಅವರು. ಉಪಸಭಾಪತಿ ಯಾರು ಅಂತಂದರೆ ಕನ್ನಡಿಗ ಎಸ್. ಮಲ್ಲಿಕಾರ್ಜುನಯ್ಯ. ಹಾಗಾದರೆ ಸಭಾಪತಿನ ಬಹುಮತದ ಮೂಲಕ ವಜಾ ಮಾಡ್ಬೋದು. ಅವರ ಅನುಪಸ್ಥಿತಿಯಲ್ಲಿ, ಸಭಾಪತಿ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಬಜೆಟ್ ಸಮಿತಿ ಅಧ್ಯಕ್ಷರು ಕೂಡ ಇವರಾಗಿರ್ತಾರೆ. ಇವರು ಚರ್ಚೆಯಲ್ಲಿ ಭಾಗವಹಿಸ್ಬೋದು, ಹಾಗೆ ಸದಸ್ಯನಾಗಿ ಮತ ಹಾಕ್ಬೋದು. ಆದರೆ ಇವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದರೆ, ಲೋಕಸಭೆಯ ಸಭಾಪತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರೆ ಆಗ ಇವರಿಗೆ ವೋಟಿಂಗ್ ಇರೋದಿಲ್ಲ. ಇರಲಿ. ಈಗ ರಾಜ್ಯಸಭಾ ಉಪಸಭಾಪತಿ ಈಗ ಯಾರಿದ್ದಾರೆ ಅಂತಂದರೆ ಹರಿವಂಶ್ ನಾರಾಯಣ್ ಸಿಂಗ್ ಇದ್ದಾರೆ. 2018ರಲ್ಲಿ ಆಗಸ್ಟಲ್ಲಿ ಇವರು ನೇಮಕ ಆದರು NDA ಪರವಾಗಿ ಹರಿವಂಶ್ ನಾರಾಯಣ್ ಸಿಂಗ್. ಹೆಚ್ಚಿನ ಮಾಹಿತಿ ನೀಡ್ತಾ ಇದ್ದೀನಿ ಸ್ನೇಹಿತರೆ, ಇರಲಿ. ಹಾಗೆ ಕರೆಂಟ್ ಅಂದರೆ ಈಗಿನ ಸಭಾಪತಿ ಯಾರಿದ್ದಾರೆ 16ನೇ ಲೋಕಸಭೆಗೆ ಅಂತಂದರೆ ಸುಮಿತ್ರಾ ಮಹಾಜನ್ ಅವರು. 2014ರಿಂದ ಇವ್ರ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ರೈಟ್. ಇವರು 16ನೇ ಲೋಕಸಭೆ ಪ್ರಿಸೈಡ್ ಮಾಡ್ತಾ ಇದ್ದಾರೆ ಇವರು. ಹಾಗೆಯೇ ಇವ್ರದ್ದು ಹೆಗ್ಗಳಿಕೆ ಅಂದರೆ ಇವ್ರು ಎರಡನೇ ಸ್ತ್ರೀ, ಆಮೇಲೆ ಮಹಿಳಾ ಉಪಸಭಾಪತಿಗಳು ಇವರು. ಮೊದಲೇ ಯಾರು? ಮೀರಾ ಕುಮಾರ್. ಇದು ಕೂಡ ನೆನಪಿರಲಿ. ಇವತ್ತು ಏನಿದೆ ಅಂದರೆ ಮಹಿಳಾ ದಿನಾಚರಣೆ ಇದೆ. ತಮಗೆ ಮೊದಲೇ ವಿಶ್ ಮಾಡಿಲ್ಲ, ಮಹಿಳೆಯರು ಏನಿದ್ರು ದಯವಿಟ್ಟು ಕ್ಷಮಿಸಿ. My vote is for you. ನಮ್ಮ ಚಾನಲ್ನ ಮುಖ್ಯಸ್ಥರು ಕೂಡ ನಮ್ಮ ಮಹಿಳಾ ಮಣಿಯವರೇ ಇದ್ದಾರೆ, ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ನಿದ್ದೆ ಮಾಡ್ತಿದ್ದಾರೆ ನೀವೇ, ಇರಲಿ. ಈಗ ಇನ್ಯಾಗ್ಯುರಲ್ ಹೋಲ್ಡರ್ ಯಾರು ಅಂದರೆ ಗಣೇಶ್ ವಾಸುದೇವ್ ಮಾಳ್ವಂಕರ್ ಅವರು ಆರಂಭದಲ್ಲಿದ್ದರು. ಇದು ಯಾವಾಗ ಸ್ಥಾಪನೆ ಆಯಿತು ಸರ್ ಅಂತಂದರೆ ಸಭಾಪತಿ ಸ್ಥಾನ ಅಂದರೆ 15 ಮೇ 1952. ಹಾಗೆ ಡೆಪ್ಯೂಟಿ ಯಾರಿದ್ದರು ಆಗ ಅಂತಂದರೆ ತಂಬು ದೊರೈ ಇದ್ದರು. ಇರಲಿ. ಮೊಟ್ಟ ಮೊದಲು ಮೌಂಟ್ ಎವರೆಸ್ಟ್ ಏರಿದ ವರ್ಷ ಯಾವುದು ಅಂದರೆ 1950. ಹಿಲೇರಿ ಮತ್ತು ತೇಂಜಿಂಗ್ ನಾರ್ವೆ ಅವರು ಹತ್ತಿದ್ರು ಆ ಟೈಮ್ನಲ್ಲಿ 1953ರಲ್ಲಿ. ಹಾಗೆಯೇ ಮುಂದಿನ ಪ್ರಶ್ನೆ ಹೋಗೋಣ. ಭಾರತದ ಮೇಲೆ ಚೀನಾ ದಾಳಿ ನಡೆಸು 1962ರಲ್ಲಿ. ಆಗ ರಕ್ಷಣಾ ಸಚಿವರು ಯಾರಾಗಿದ್ದರು ಅಂದರೆ ಕೃಷ್ಣ ಮೆನನ್ ಆಗಿದ್ದರು. ಕೃಷ್ಣ ಮೆನನ್ ಅವರು ಆಗ ರಕ್ಷಣಾ ಸಚಿವರಾಗಿದ್ದರು 62ರಲ್ಲಿ. ಯಾವ ರಾಷ್ಟ್ರವು ಜಗತ್ತಿನಲ್ಲಿ ಪ್ರಥಮ ಕೃತಕ ಉಪಗ್ರಹವನ್ನು ಉಡಾವಣೆ ಮಾಡ್ತು ಅಂದರೆ ಅದು ರಷ್ಯಾ ದೇಶ. ಏನು ಮಾಡ್ತು? ಪ್ರಥಮವಾಗಿ ಒಂದು ಸ್ಯಾಟಲೈಟನ್ನು, ಆರ್ಟಿಫಿಷಿಯಲ್ ಸ್ಯಾಟಲೈಟನ್ನು ಲಾಂಚ್ ಮಾಡ್ತು. ಅದರ ಹೆಸರು ಎಲಿಮೆಂಟ್ರಿ ಸ್ಯಾಟಲೈಟ್ ಅಂತ, ಸುಮ್ಮನೆ ಟೆಸ್ಟಿಂಗ್ ಪರ್ಪಸ್ಸಿಗೆ ಮಾಡಿದ್ದು. ಇದು 1957 ಅಕ್ಟೋಬರ್ 4ರಂದು ಉಡಾವಣೆ ಮಾಡ್ತು ಸೋವಿಯತ್ ಅದು. ಆದರೆ ಕೆಲವೇ ದಿನಗಳಲ್ಲಿ ಅದು ಕೆಳಗಡೆ ಬಿತ್ತು ಕೂಡ. 2 ತಿಂಗಳ ನಂತರ ಅದು ಫಸ್ಟ್ ಬ್ಯಾಟ್ರಿ ಸತ್ತೋಯಿತು, ಆ ನಂತರ ಅದೇ ಸತ್ತೋಯ್ತು, ಸತ್ತೋಗಿ ಭೂಮಿ ಮೇಲೆ ಬಿತ್ತು. ಇರಲಿ.
ಹಾಗೆ ಪಾಕಿಸ್ತಾನದ ಅತ್ಯುನ್ನತ ಪ್ರಶಸ್ತಿ ನಿಶಾನಿ ಇ ಪಾಕಿಸ್ತಾನಿ ಇತ್ತೀಚೆಗೆ ಸೌದಿಯ ರಾಜ್ಕುಮಾರಿಗೆ ಕೂಡ ಅದನ್ನು ನೀಡಲಾಯಿತು. ಪಾಪ ಸಾಕಷ್ಟು ಮಿಲಿಯನ್ ಡಾಲರ್ ದುಡ್ಡನ್ನು ಹಾಕಿದ್ದಾರೆ ಪಾಕಿಸ್ತಾನ ಮೇಲೆ ಅವರು, ಕೊಡಲಿ. ಹಾಗೆಯೇ ಭಾರತ ರತ್ನ ಪ್ರಶಸ್ತಿ ಮತ್ತು ನಿಶಾನಿ ಇ ಪಾಕಿಸ್ತಾನಿ ಈ ಪ್ರಶಸ್ತಿಗೆ ಭಾಜನರಾದ ಭಾರತದ ಪ್ರಧಾನಿ ಯಾರು ಅಂತಂದರೆ ಅವರು ಮತ್ತಾರು ಅಲ್ಲ, ಮೊರಾರ್ಜಿ ದೇಸಾಯಿ ಅವರು. ಇವರಿಗೆ ಆ ಪ್ರಶಸ್ತಿ ಸಿಕ್ತು. ಪಾಕಿಸ್ತಾನದ ನಿಶಾನಿ ಇ ಹಾಗೆ ಭಾರತ ರತ್ನ ಎರಡೂ ಕೂಡ ಭಾಜನರಾದಂಥ ಏಕೈಕ ಪ್ರಧಾನಿ ಇವರೇ. ಭಾರತ ರತ್ನ ಪ್ರಶಸ್ತಿಯು 1991ರಲ್ಲಿ, ಹಾಗೆ ನಿಶಾನಿ ಇ ಪಾಕಿಸ್ತಾನ್ 1990ಯಲ್ಲಿ ಸಿಕ್ಕಿದೆ. ನೋಡಿ, ಇಲ್ಲಿವರೆಗೆ 10 ಪ್ರಶ್ನೆಗಳಿಗೆ ಸಾಕಷ್ಟು ಮಾಹಿತಿ ತಂದಿದ್ದೀನಿ. ಹೆಚ್ಚು ಕಮ್ಮಿ ಒಂದು 16 ನಿಮಿಷದಾಗಿರ್ಬೋದು. ಯಾರು ನೋಡ್ತಾ ಇದ್ದೀರಿ ಅವರು ಸಕ್ಸಸ್ ರೇಟಿಂಗ್ ಚೆನ್ನಾಗಿರುತ್ತೆ. ನೋಡ್ತಾ ಇಲ್ಲ ಅಂದರೆ ಪರವಾಗಿಲ್ಲ, ಚಾಯ್ಸ್ is theirs. Anyway, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ತೀರಾ, ನಿಮ್ಮ ಸ್ನೇಹಿತರಿಗೆ ಕೆಳಗಡೆ ಇರೋ ಶೇರ್ ಬಟನ್ನ ಕ್ಲಿಕ್ ಮಾಡಿ ಶೇರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Anyway, that's it. Thank you for watching. Bye.